ನಮಸ್ಕಾರ ಸ್ನೇಹಿತರೆ ನಾನು ನಿನ್ನೆ ಪ್ರೆಸ್ ಮೀಟ್ನಲ್ಲಿ ಮಾತಿನ ಗಡಿಬಿಡಿಯಲ್ಲಿ ಮತ್ತು ಭಾವನಾತ್ಮಕವಾಗಿ ಪ್ರೆಸ್ ಮೀಟ್ ಮಾಡುವ ವೇಳೆಯಲ್ಲಿ ನಾನು ಯತ್ನಾಳ ಬಸನಗೌಡನ ಮಗನಿಗೆ ದಲಿತ ಹೆಣ್ಮಕ್ಕಳಿಗೆ ಅಥವಾ ಒ ಬಿ ಸಿ ಹೆಣ್ಣುಮಕ್ಕಳಿಗೆ ಅವರಿಗೆ ಮದುವೆಯ ಯತ್ನಾಳ್ ಬಸನ್ಗಳು ಮಾಡಿದರೆ ಒಂದು ಕೋಟಿ ರೂಪಾಯಿ ಬಹುಮಾನ ನಾವು ಕೊಡ್ತೀವಿ ಅನ್ನುವಂಥದ್ದು ಮಾತನ್ನು ಮಾತಿನ ಗಡಿಬಿಡಿಯಲ್ಲಿ ನಾನು ಹೇಳಿದ್ದಿರುತ್ತೇನೆ ಆದರೆ ನಾನು ಈ ಫೇಸ್ಬುಕ್ ಮುಖಾಂತರ ರಾಜ್ಯದ ಎಲ್ಲ ನನ್ನ ಮಹಿಳಾ ಸಹೋದರ ಸಹೋದ ಮಹಿಳಾ ಸಹೋದರಿಯರನ್ನು ಮತ್ತು ವಿಶೇಷವಾಗಿ ಅದರಲ್ಲಿ ವಿಶೇಷವಾಗಿ ದಲಿತ ಹೆಣ್ಮಕ್ಕಳಿಗೆ ನನ್ನ ಮತ್ತು ಉ ಬಿ ಹೆಣ್ಮಕ್ಕಳಿಗೆ ನನ್ನ ಅಕ್ಕ ತಂಗಿಯನ್ನಂತೆ ಭಾವಿಸುತ್ತಾ ಏನಾದರೂ ಅವರಿಗೆ ನನ್ನ ಮಾತಿನಲ್ಲಿ ನೋವುಂಟಾದರೆ ನಾನು ಅವರಿಗೆ ವಿಷಾದ ವ್ಯಕ್ತಪಡಿಸ್ತೇನೆ ಆ ಮಾತಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಮತ್ತು ನನಗೆ ಈ ವಿಷಯ ನನ್ನ ಪ್ರೆಸ್ ಮೀಟ್ ನಡೆಯುವಲ್ಲಿ ಗೊತ್ತಾಗಿರುವುದಿಲ್ಲ ಇದನ್ನು ನಮ್ಮ ಬ್ರದರ್ ನಾಗೇಶ್ ತಳಕೇರಿ ಅವರು ನನಗೆ ದೂರವಾಣಿ ಮುಖಾಂತರ ವಕೀಲರ ಈ ವಿಷಯ ಹಿಂಗೆ ಆಗಿದೆ ಅದರಿಂದ ನಮ್ಮ ಸಮಾಜದ ಹೆಣ್ಮಕ್ಕಳಿಗೆ ಉಂಟಾಗ್ತಾ ಇದೆ ಅಂತ ಹೇಳಿದಾಗ ನಾನು ಕೂಡಲೇ ಆ ಮಾತನ್ನು ನಾನು ಮರಳಿ ತೆಗೆದುಕೊಂಡು ಮತ್ತು ಅವರ ನಮ್ಮ ದಲಿತ ಸಹೋದರಿಯರಿಗೆ ಮತ್ತು ನನ್ನ ಒ ಬಿ ಸಿ ಸಮಾಜಕ್ಕೆ ಸೇರಿದ ಸಹೋದರಿಯರಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಮತ್ತು ನಿಮ್ಮ ಯಾವತ್ತೂ ಏಳಿಗೆಗಾಗಿ ನಿಮ್ಮ ಸಮಾಜದ ಏಳಿಗೆಗಾಗಿ ಮತ್ತು ನಿಮ್ಮ ಯಾವುದೇ ಕಷ್ಟ ಕಾಲಗಳಲ್ಲಿ ನಿಮ್ಮ ಅಣ್ಣ ತಮ್ಮ ಅಂತ ನನಗೆ ಭಾವಿಸುತ್ತಾ ನೀವು ನನಗೆ ಯಾವಾಗ ಬೇಕಾದಾಗ ಆಹ್ವಾನಿಸಿದರೆ ನಾನು ನಿಮ್ಮ ಸಲುವಾಗಿ ಯಾವತ್ತೂ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಈ ವಿಶೇಷ ಸಂದೇಶ ಮೂಲಕ ನಾನು ಎಲ್ಲ ದಲಿತ ಮತ್ತು ಒ ಬಿ ಸಿ ಸಹೋದರಿಯರಿಗೆ ಈ ವಿಷಯವನ್ನು ರವಾನಿಸ್ತಾ ಇದ್ದೇನೆ ಜೈ ಭೀಮ್ जय मीम जय कर्नाटक